ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾಜಿ ಸೈನಿಕನ ಅಗಲಿಕೆಗೆ ಗಣ್ಯರ ಸಂತಾಪ. ಧಾರವಾಡದಲ್ಲಿ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿದ ಮಾಜಿ ಸೈನಿಕ ಮೃತಪಟ್ಟಿರುವ ಹಿನ್ನೆಲೆ ಅಂತಿಮ ನಮನ ಸಲ್ಲಿಸುವ ಮೂಲಕ ಅಗಲಿದ ಜೀವಕ್ಕೆ ಗೌರವ ಸಮರ್ಪಣೆ ಮಾಡಲಾಗಿದೆ. ಕಲಘಟಗಿ ತಾಲೂಕಿನ ಬಾನಗಿತ್ತಿ ಗುಡಿಹಾಳ ಗ್ರಾಮದ ಬಡ ರೈತರ ಮನೆತನದಲ್ಲಿ ಹುಟ್ಟಿ ಸೈನಿಕನಾಗಿ ದೇಶ ಸೇವೆ ಸಲ್ಲಿಸಿದ ನಾಗಪ್ಪ ಚಿನ್ನಪ್ಪ ಸಂಕಪ್ಪನವರಿಗೆ ಕಲಘಟಗಿ, ಹುಬ್ಬಳ್ಳಿ, ಧಾರವಾಡ ಮಾಜಿ ಸೈನಿಕರಿಂದ ರಾಷ್ಟ್ರೀಯ ಗೌರವ ಸಲ್ಲಿಸಲಾಗಿದೆ. ಈ ವೇಳೆ ರಾಷ್ಟ್ರಧ್ವಜವನ್ನ ಮೃತರ ಧರ್ಮ ಪತ್ನಿ ಶೋಭಾ ಸಂಕಪ್ಪನವರ್ ಹಾಗೂ ಪುತ್ರ ಮಹೇಶ ಸಂಕಪ್ಪನವರ್ ಅವರಿಗೆ ಹಸ್ತಾಂತರ ಮೂಲಕ ಗೌರವ ಸಮರ್ಪಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮೃತನ ಮಾಜಿ ಸೈನಿಕನಿಗೆ ಜೈನ ಧರ್ಮದ ಸಂಪ್ರದಾಯ ಪ್ರಕಾರ ವಿಧಿವಿಧಾನಗಳೊಂದಿಗೆ ನೆರವೇರಿಸಿದ್ದು, ಮಾಜಿ ಸೈನಿಕನ ಅಗಲಿಕೆಗೆ ಜಿಲ್ಲೆಯ ಅನೇಕ ಗಣ್ಯರು ಸಂತಾಪ ಸೂಚಿಸಿದ್ದಾರೆ ಎಂದು ಬಸವರಾಜ್ ಯೋಗಪ್ಪನವರು ತಿಳಿಸಿದ್ದಾರೆ. ಅಂದಪ್ಪ ಕೋಳೂರ ನ್ಯೂಸ್, ಧಾರವಾಡ.
ನಮ್ಮ ಬಾನೆತ್ತಿ ಗುಡಿಯಾಳದ ವೀರ ಯೋಧರಾದ ಶ್ರೀ ಹವಲ್ದಾರ್ ಈ ನಾಗಪ್ಪ ಸಂಕಪ್ಪನವರಿಗೆ ಇವತ್ತಿನ ದಿನ ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ನಮ್ಮ ಧಾರವಾಡ ಜಿಲ್ಲಾ ಮಾಜಿ ಸೈನಿಕರು ಹಾಗೂ ಕಲಘಟಗಿ ತಾಲೂಕು ಇನ್ನುಳಿದ ಈ ಗ್ರಾಮದ ಗುರು ಹಿರಿಯರು ಮತ್ತು ಈ ನಮ್ಮ ಬಾನೆತ್ತಿ ಗುಡಿಯಾಳದ ಅನೇಕ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಇವರ ಇವರ ಮಕ್ಕಳಿಗೆ ಒಂದು ಒಳ್ಳೆಯ ಶಕ್ತಿ ಮತ್ತು ಒಂದು ಧೈರ್ಯ ತುಂಬುವಂಥ ಸಾಹಸವನ್ನು ಇವ್ರಿಗೆ ನೀಡಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ತೇವೆ. ಮತ್ತು ಇವರ ಬಟಾಲಿಯನ್ ಆದ ಸೆವೆಂಟೀನ್ ಮದ್ರಾಸ್ ಬಟಾಲಿಯನ್ ಆದ ಈ ನಾಗಪ್ಪ ಸರ್ಗೆ ಈಗ ಪ್ರೆಸೆಂಟಿನಲ್ಲಿ ಇರ್ತಕ್ಕಂಥ ಕರ್ನಲ್ ಸಾಹೇಬರು, ಅನೇಕ ಗಣ್ಯರು, ಅನೇಕ ಅನೇಕ ಅಧಿಕಾರಿಗಳು ಇವರೆಲ್ಲರೂ ಇವರ ಆತ್ಮಕ್ಕೆ ಶಾಂತಿ ಕೋರಲಿ ಅಂತೇಳಿ ಇವತ್ತು ಬೆಳಗ್ಗಿನಿಂದನೇ ಎಲ್ಲರೂ ಭಾವಿಸಿದ್ದಾರೆ ಮತ್ತು ಮೆಸೇಜ್ಗಳನ್ನು ಕಳಿಸಿರೋದು ತಮಗೆಲ್ಲ ತಿಳಿದಿರೋ ವಿಷಯ. ಇವತ್ತಿನ ಅಂತಿಮ ಸಂಸ್ಕಾರಕ್ಕೆ ನಾವು ಬಂದಂಥ ಮಾಜಿ ಸೈನಿಕರು ಎಲ್ಲರೂ ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವು ಕೋರ್ತೇವೆ. ಧನ್ಯವಾದಗಳು ಎಲ್ಲರಿಗೂ.
ಇದನ್ನು ಒಳಗೆ ಇದನ್ನು ಒಳಗೆ ಇದನ್ನು.
Bharat Mata Ki Jai! Bharat Mata Ki Nagappa sir, Nagappa sir, Nagappa sir.
ಈ ನ್ಯಾಷನಲ್ ಫ್ಲಾಗನ್ನು ಅವರ ಮಗನಾದ ಮಹೇಶನಿಗೆ
ಹಾಯ್. ಈ ರಾಷ್ಟ್ರ ಧ್ವಜವನ್ನ ಅವರ ಮಗನಿಗಾಗಿ ನಾವು ಕೊಡುತ್ತಿದ್ದೇವೆ.
ಇದು ಪಾರಂಪರಿಕವಾಗಿ.
ಈ ಒಂದು ರಾಷ್ಟ್ರ ಧ್ವಜವನ್ನ ಕಾಪಾಡಿಕೊಂಡು ಒಂದು ಫೋಟೋ ಹಾಕಿ ಈಗ ಎಲ್ಲಿವರೆಗೆ ನಿಮ್ಮ ಕುಟುಂಬ ಇರುತ್ತೆ ಅಲ್ಲಿವರೆಗೆ ಕಾಪಾಡಬೇಕಂತ ಅವರಲ್ಲಿ ಅವರ ಕುಟುಂಬಕ್ಕೆ ನಾವು ಆ, ಕಳಕಳಿಯಿಂದ ಮನವಿ ಮಾಡ್ಕೊಂತೇವೆ.
Nagappa sir, Nagappa sir, Nagappa sir. बोलो भारत माता की, बोलो भारत माता की, बोलो भारत माता की।